ಅದು ಸ್ನೇಹಿತರು ಎಲ್ಲ ಸ್ವಲ್ಪ ಕಿರುಕುಳ ಕೊಡ್ತಾಯಿದ್ರು.
ಹಾಂ ಹಾಂ
ಸೊ ಬಂದು ತಾಯಿ ಹತ್ರ ಬಂದು ಇಪ್ಪತ್ತೆರಡು ರೂಪಾಯಿ ಕಟ್ಟಿ ಕೇಳ್ಕೊಂಡೆ.
ಹ್ಞೂ ಹ್ಞೂ ಓಕೆ.
ಒಂದು ವಾರಕ್ಕೆ ಕ್ಲಿಯರ್ ಆಯಿತು, ಒಂದು ವಾರಕ್ಕೆ ಕ್ಲಿಯರ್ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಆರೋಗ್ಯದಲ್ಲಿ ಇರ್ತಾವಲ್ಲ ಸಮಸ್ಯೆಗಳು, ಏರುಪೇರು ಆಗ್ತಾ ಇರತ್ತೆ.
ಹೌದೌದೌದು.
ಸೊ ಈ ಆರಾಮಾಗಿದ್ದೀನಿ, ಆರೋಗ್ಯದಲ್ಲೂ ಚೆನ್ನಾಗಿದ್ದೀನಿ. ಆಮೇಲೆ ಫ್ಯಾಮಿಲಿಯಲ್ಲಿ ಕೂಡ ಎಲ್ಲ
ಅಂದ್ರೆ ನೀವು ಅವಾಗವಾಗ ಅಮ್ಮನ ದರ್ಶನ ಮಾಡ್ತಾ ಇರ್ತೀರಂತ ಅರ್ಥ.
ಹಂಡ್ರೆಡ್ ಪರ್ಸೆಂಟ್ ತಿಂಗಳಿಗೆ ಅಟ್ಲೀಸ್ಟ್ ಒಂದು ಎರಡು ಸರಿ ಆದರೂ ಬಂದೇ ಬರ್ತೀನಿ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ?
ಹಾಂ ಹಾಂ.
ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೇನೆ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಕಂಪ್ಲೀಟ್ ಆಗಿ ಕೊನೆ ತನಕ ವಿಡಿಯೋ ನೋಡಿ, ಅವಾಗೆ ನಿಮ್ಗೆ ಅರ್ಥ ಆಗೋದು. ಗೈಸ್, ನಾನಿವತ್ತು ರಾಮನಗರದಲ್ಲಿ ಬಂದಿದ್ದೀನಿ. ರಾಮನಗರದಿಂದ ಹದಿನೇಳು ಕಿಲೋಮೀಟರ್ದಲ್ಲಿ ಕೋಟಗಾರನಹಳ್ಳಿ ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ಕಬ್ಬಾಳಮ್ಮನ ಸನ್ನಿಧಾನ ಬಹಳ ಅದ್ಭುತವಾದಂತಹ ಸನ್ನಿಧಾನ ಅಂತ ಹೇಳ್ಬೋದು. ಅಮ್ಮನು ಸರ್ಪ ರೂಪದಲ್ಲಿ ಸಂಚಾರ ಮಾಡ್ತಾಳೆ, ಅಲ್ಲಿ ಬಂದ ಭಕ್ತಾದಿಗಳ ದರ್ಶನ ಸಹ ನೀಡ್ತಾಳೆ ಅಮ್ಮನು ಅಂತ ಒಂದು ಅದ್ಭುತವಾದಂತಹ ಸನ್ನಿಧಾನ ಅಮ್ಮನವರದು. ಏನೇ ಕಷ್ಟ ಇರಲಿ, ಇಲ್ಲಿ ಮುಂದೆ ಭಕ್ತಾದಿಗಳಿಗೆಲ್ರಿಗೂ ಒಳ್ಳೇದೇ ಆಗುತ್ತೆ ಅಂತ ಕೆಟ್ಟದಂತೂ ಇವತ್ತುವರೆಗೂ ಆಗಿಲ್ಲ ಗೈಸ್. ನೀವೇನು ಮನಸ್ಸಲ್ಲಿ ತಿಳ್ಕೊಳ್ತೀರೋ ಅದು ನೆರವೇರುವಂತಹ ಅಮ್ಮನವರ ಸನ್ನಿಧಾನ ಕಬ್ಬಾಳಮ್ಮನ ಸನ್ನಿಧಾನ. ಮಂಗಳಾರತಿ ತಗೊಳ್ಳಿ, ನಿಮ್ಮ ಜೀವನದಲ್ಲಿ ಅಷ್ಟೇ, ನನ್ನ ಜೀವನದಲ್ಲಿ ಅಷ್ಟೇ, ಎಲ್ಲ ಕಷ್ಟ ಕಾಲ್ಪನೆಗಳು ನಮ್ಮದು ತೀರೋಗ್ಲಿ ಅಂತ ಹೇಳ್ಬಿಟ್ಟು ಅಮ್ಮನ ಹತ್ರ ಪ್ರಾರ್ಥನೆ ಮಾಡೋಣ. ಮುಂದಕ್ಕೆ ವಿಡಿಯೋದಲ್ಲಿ ಏನಿದೆ ಎಲ್ಲವನ್ನು ನಾನು ತೋರಿಸ್ತೀನಿ. ಇಲ್ಲಿ ಕಾಮಿಡಿ ಮಾಡುವಂತಹ ಉದಯ್ ಟಿವಿಯಲ್ಲಿ ಕೃಷ್ಣ ಅವ್ರು ಬಂದಿದ್ದಾರೆ. ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ, ಅವ್ರು ಬಂದ್ಬಿಟ್ಟಿದ್ರಲ್ಲಿ. ಅವರು ಐದು ವರ್ಷಗಳಿಂದ ಈ ಕಬ್ಬಾಳಮ್ಮನ ಸನ್ನಿಧಾನಕ್ಕೆ ಬರ್ತಾ ಇದ್ದಾರೆ. ಅವರ ಕಷ್ಟ ಯಾಕಂದ್ರೆ ಟಿ ವಿಯಲ್ಲಿ ಕೆಲಸ ಮಾಡಲಿ, ಮೂವಿಯಲ್ಲಿ ಕೆಲಸ ಮಾಡಲಿ, ದೇವ್ರಿಗೆ ಎಲ್ಲರೂ ಒಂದೇ, ಅವ್ರಿಗೂ ಕಷ್ಟ ಇರುತ್ತೆ ಅಂತ ಇವತ್ತು ನನಗೆ ಗೊತ್ತಾಯಿತು. ಯಾಕಂದರೆ ಅವ್ರ ಹತ್ರ ನಾನು ಮಾತಾಡಿದ್ದೀನಿ, ಅವ್ರು ಏನು ಹೇಳ್ತಾರೆ ಎಲ್ಲ ಕೇಳಿ ತಿಳ್ಕೊಳ್ಳೋಣ. ಅಮ್ಮನವರ ನಿಜಾಯಿತಿ ಏನು, ನೂರು ಪರ್ಸೆಂಟ್ ಕೆಲಸ ಆಗುತ್ತೆ ನಮ್ಮದೇ ಇಲ್ಲ ಅನ್ನೋದು ಅವ್ರ ಬಾಯಿಯಿಂದನೇ ನಾನು ಕೇಳಿದ್ದೀನಿ. ನೀವೆಲ್ಲ ಕೇಳ್ತೀರ ಸಹ ನೋಡಿ, ಯಾಕಂದರೆ ಅವ್ರಿಗೆ ಒಳ್ಳೇದಾಗಿಂದ ನಮಗೂ ಒಳ್ಳೇದಾಗುತ್ತೆ ಗೈಸ್, ಹಂಡ್ರೆಡ್ ಪರ್ಸೆಂಟ್.
ಓಹೋ ಕೃಷ್ಣ ಸರ್ ನಮಸ್ಕಾರ. ತಾವು ಇಲ್ಲಿ ಸನ್ನಿಧಾನದಲ್ಲಿ ಹೆಂಗೆ ಸರ್?
ನಾನು ಸರಿ ಸುಮಾರು ಒಂದು ಐದು ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿ.
ಹೌದಾ?
ಐದು ವರ್ಷದಿಂದ ಬರ್ತಾ ಇದ್ದೀನಿ.
ಹೌದಾ?
ನಾನಿರೋದು ಬೆಂಗಳೂರು.
ಓಕೆ. ಹಾಂ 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 ಓಕೆ.
ನನ್ನ ಪರಿಚಯ ನಿಮಗೆ ಗೊತ್ತಿದೆ.
ಅದು ಗೊತ್ತು ಸರ್, ಉದಯ್ ಟಿವಿಯಲ್ಲಿ ನೀವು ಕೆಲಸ ಮಾಡ್ತೀರ ಅಂತ ಎಲ್ರಿಗೂ ಗೊತ್ತು. ಬೆಂಗಳೂರಿಗೆ ಅರ್ಧ ಬೆಂಗಳೂರೇನು ಪೂರ್ತಿ ಕರ್ನಾಟಕ ಗೊತ್ತು. ಬಟ್ ನಾನು ಆಶ್ಚರ್ಯ ಏನಂದ್ರೆ ಕಬ್ಬಾಳಮ್ಮನ ಸನ್ನಿಧಾನದಲ್ಲಿ ಏನ್ ಮಾಡ್ತಾ ಇದ್ದೀರಾ?
ಇಲ್ಲ, ನನಗೆ ಹೇಳಿದ್ನಲ್ಲ, ಐದು ವರ್ಷದಿಂದ ಬರ್ತಾ ಇದ್ದೀನಿ.
ಇದ್ದೀರಾ?
ನಿಮ್ಮ ಯೂಟ್ಯೂಬ್ ಎಲ್ಲ ನೋಡ್ತಾ ಇರ್ತೀನಿ.
ಹೌದಾ ಸರ್? ನನಗೆ ಬಹಳ ಖುಷಿ ಆಗ್ತಾ ಇದೆ, ಬೆಂಗಳೂರಿಂದ ಇಷ್ಟು ದೂರ ರಾಮನಗರ ಹತ್ರ ಕಬ್ಬಾಳಮ್ಮನ ಸನ್ನಿಧಾನಕ್ಕೆ ಬಂದಿದ್ದೀರ ಅಂದ್ರೆ ಏನೋ ವಿಶೇಷ ಇದೆ ಸರ್ ಸನ್ನಿಧಾನದಲ್ಲಿ.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ದಂಗೆ ಒಂದು ಐದು ವರ್ಷದಿಂದ ಬರ್ತಾ ಇದ್ದೀನಿ.
ಹಾ ಹಾ
ಆ್ಯಕ್ಚುಲಿ ಬೆಂಗಳೂರಿಂದ ಇಲ್ಲಿಗೆ ಒಂದು ನೂರ ಹತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇರ್ಬೋದು.
ಓಕೆ.
ಸೊ ಇಲ್ಲಿ ಏನಂದರೆ ಒಂದು ವಿಶೇಷವಾದಂಥ ಒಂದು ಶಕ್ತಿ ಇದೆ.
ಹ್ಮ್ ಹ್ಮ್
ಅಂದರೆ ನಾವು ಏನೇ ಈಗ ನೋಡಿ, ಹೊರಗಡೆ ಎಲ್ಲ ನಾವು ಅಲ್ಲಿ ಇಲ್ಲಿ ಹೋದಾಗೆಲ್ಲ ಭಾಳಷ್ಟು ದುಡ್ಡುಗಳು ಖರ್ಚು ಮಾಡಿಸ್ತಾರೆ.
ಹ್ಮ್ ಹ್ಮ್
ಆದರೆ ಇಲ್ಲಿ ಯಾವುದೇ ರೀತಿಯಾದಂಥ ಹಣದ ಒಂದು ಆಸೆ ಇಲ್ಲದೆ ಇಪ್ಪತ್ತೆರಡು ರೂಪಾಯಿ ಒಂದು ಹರಕೆ ರೂಪದಲ್ಲಿ ಈ ತಾಯಿಗೆ ಒಂದು ಹರಕೆ ರೂಪದಲ್ಲಿ ಕಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕೆಲಸಗಳಾಗತ್ತೆ.
ಹ್ಮ್ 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 ಹಾ ಹಾ
ಆ್ಯಕ್ಚುಲಿ ನನಗೆ ಬಹಳಷ್ಟು ಕೆಲಸಗಳಾಗಿದೆ ಈ ತಾಯಿಯಿಂದ.
ಹಾ ಹಾ
ಈಗ ಯಾವುದೋ ಒಂದು ಫೈನಾನ್ಸ್ ಇತ್ತು, ಅದು ಕ್ಲಿಯರ್ ಆಯಿತು.
ಹ್ಮ್ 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 ಹ್ಮ್
ಆಮೇಲೆ ಪ್ರಾಪರ್ಟಿದು ಸ್ವಲ್ಪ ನನಗೆ ಗೊತ್ತಿರೋರೆ, ಅದ್ರ ಸ್ನೇಹಿತರು ಎಲ್ಲ ಸ್ವಲ್ಪ ಕಿರುಕುಳ ಕೊಡ್ತಾಯಿದ್ರು.
ಹಾ ಹಾ.
ಸೊ ಬಂದು ತಾಯಿ ಹತ್ರ ಬಂದು ಇಪ್ಪತ್ತೆರಡು ರೂಪಾಯಿ ಕಟ್ಟಿ ಕೇಳ್ಕೊಂಡೆ.
ಹ್ಮ್ ಹ್ಮ್.
ಒಂದು ವಾರಕ್ಕೆ ಕ್ಲಿಯರ್ ಆಯಿತು, ಒಂದು ವಾರಕ್ಕೆ ಕ್ಲಿಯರ್ ಆಯಿತು.
ಓಕೆ. ಹ್ಮ್ ಹ್ಮ್.
ಆಮೇಲೆ ಆರೋಗ್ಯದಲ್ಲಿ ಇರ್ತಾವಲ್ಲ ಸಮಸ್ಯೆಗಳು, ಏರುಪೇರು ಆಗ್ತಾ ಇರತ್ತೆ.
ಹೌದೌದೌದು.
ಸೊ ಈ ಆರಾಮಾಗಿದ್ದೀನಿ, ಆರೋಗ್ಯದಲ್ಲೂ ಚೆನ್ನಾಗಿದ್ದೀನಿ. ಆಮೇಲೆ ಫ್ಯಾಮಿಲಿಯಲ್ಲಿ ಕೂಡ ಎಲ್ಲ
ಅಂದ್ರೆ ನೀವು ಅವಾಗ ಅವಾಗ ಅಮ್ಮನ ದರ್ಶನ ಮಾಡ್ತಾ ಇರ್ತೀರಂತ ಅರ್ಥ.
ಹಂಡ್ರೆಡ್ ಪರ್ಸೆಂಟ್ ತಿಂಗಳಿಗೆ ಅಟ್ಲೀಸ್ಟ್ ಒಂದು ಎರಡು ಸರಿ ಆದ್ರೂ ಬಂದೇ ಬರ್ತೀನಿ.
ಹಾ ಹಾ
ಈ ಪುಣ್ಯಕ್ಷೇತ್ರಕ್ಕೆ ಬಂದು ಆ ತಾಯಿ ಹತ್ರ ಕೈ ಮುಗ್ಕೊಂಡು ನಮ್ಮ ಮನಸ್ಸಲ್ಲಿದ್ದೆಲ್ಲ ಕೇಳ್ಕೊಂಡ್ರೆ ಮನಸ್ಸು ಹಗುರ ಆಗುತ್ತೆ, ಸ್ವಲ್ಪ ರಿಲ್ಯಾಕ್ಸ್ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹಾ ಹಾ. ಹ್ಮ್. ಅಂದ್ರೆ ನಮ್ ಕೆಲ್ಸಗಳು ಆಗುತ್ತೆ.
ಏ ನೋಡಿ, ಈಗ ನೆಕ್ಸ್ಟು ಒಳ್ಳೊಳ್ಳೆ ಸ್ವಲ್ಪ ಪ್ರಾಜೆಕ್ಟ್ಗಳೆಲ್ಲ ಬರ್ತಾ ಇದೆ.
ಹಾ
ಈ ಕ್ಷೇತ್ರಕ್ಕೆ ಬಂದ ಮೇಲೆ ಸಿನಿಮಾಗಳಾಗಿರ್ಬೋದು, ಹಲವಾರು ಅವಕಾಶಗಳು ಸಿಗ್ತಾ ಇದೆ.
ಹಾ ಹಾ. ಹ್ಮ್. ಹಾ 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 ಹಾ
ಹೀರೋ ಕೂಡ ಮಾಡ್ತಾ ಇದ್ದೇನೆ. ಈ ತಾಯಿ ಹತ್ರ ಕೇಳ್ಕೊಂಡಿದ್ದೆ, ಬಹಳ ಲೇಟ್ ಆಯಿತು. ಸಿನಿಮಾ ಹೀರೋ ಮಾಡಬೇಕು ಒಂದು ಆಸೆ ಇತ್ತು, ಅದು ಕರ್ನಾಟಕದ ಜನ ಒಂದು ಆಶೀರ್ವಾದ ಮಾಡಿದ್ದಾರೆ.
ಹಾ ಹಾ.
ನೋಡೇ ಬೇಡ, ಒಂದು ಸಿನಿಮಾ ಮಾಡೋಣ ತಾಯಿ, ಒಂದು ನನಗೆ ಒಂದು ದಾರಿ ಕೊಡು ಅಂತ ಕೇಳ್ಕೊಂಡೆ.
ಹ್ಮ್ ಹ್ಮ್. ನಿಮ್ಗೆ ಏನ್ ಅನಿಸ್ತದೆ, ಆಗುತ್ತಾ?
ಆಯಿತು, ಆಗುತ್ತೆ ಆಗುತ್ತೆ, ಪ್ರೊಸೆಸಿಂಗ್ ನಡೀತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಸಿನಿಮಾನೂ ಆಗುತ್ತೆ.
ಕೆಲಸ ಆಗುತ್ತಾ? ಹಾ ಹಾ. ಸರ್, ನನಗೆ ಇವತ್ತು ಬಹಳ ಖುಷಿ ಆಗ್ತಾ ಇದೆ. ನೀವು ಇಲ್ಲಿ ಬರ್ತೀರಂತ ನನಗೆ ಗೊತ್ತಿದ್ರೆ ನಾನು ಬೆಳಿಗ್ಗೆನೆ ಬಂದ್ಬಿಡ್ತಾ ಇದ್ದೆ.
ಇರಲಿ, ಆದರೆ
ಯಾಕಂದ್ರೆ ನಾವು ಡೈಲಿ ಪ್ರತಿನಿತ್ಯ ನಾವು ನೋಡ್ತಾ ಇರ್ತೇವೆ ನಿಮ್ ಕಾಮಿಡಿ ಅಲ್ಲ, ಅದಕ್ಕಾಗಿ ನಾನು ನಿಮ್ಮ ನೋಡಿ ಶಾಕ್ ಆದೆ ನಾನು ಸ್ವಲ್ಪ.
ಹ್ಮ್ ಹ್ಮ್ ಶಾಕ್ ಏನಕ್ಕೆ, ನಾವು ಕಲಾವಿದ್ರು, ಶಾಕ್ ಎಲ್ಲ ಏನಿಲ್ಲ.
ಹೌದು ಹೇಳಿ, ಹೌದು ಹೇಳಿ, ಹೌದು ಹೇಳಿ.
ಏನಂದ್ರೆ ನಾವು ಕಾಮಿಡಿ ಟೈಮ್ ಉದಯ ಕಾಮಿಡಿ ಸಿಂಪಲ್ ಆಗಿ ಒಂದು ಕಾಮಿಡಿ ಸ್ಟೋರಿ ಬರ್ತಾ ಇದೆ ಈಗ. ಸರಿ ಸುಮಾರು ಒಂದು ಹದಿನಾರು ವರ್ಷದಿಂದ ಉದಯ ಕಾಮಿಡಿಲಿ ಇದ್ದೀನಿ.
ಹ್ಮ್. ಹಾ ಹಾ.
ನಾನು ಜನಗಳಿಗೆ ಏನು ಹೇಳೋದಂದ್ರೆ, ಮನುಷ್ಯರನ್ನ ನಂಬೇಡಿ, ರಿಲೇಷನ್ಗಳನ್ನ ನಂಬೇಡಿ, ದೇವ್ರನ್ನ ನಂಬಿ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಒಳ್ಳೇದು ಕೆಟ್ಟದ್ದು ಎಲ್ಲ ದೇವ್ರ ಕೈಲಿ ಇರೋದು ಅಲ್ವಾ?
ಹೌದು ಹೌದೌದು.
ಆಮೇಲೆ ಇಲ್ಲಿ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ನನಗೆ ಖುಷಿಯಾಗಿದ್ದು ಸಂತೋಷ ಆಗಿದ್ದು ಅಂದ್ರೆ, ಈ ತಾಯಿ ಪೂಜೆ ಹರಕೆ ಕಟ್ಕೊಂಡಾದ್ಮೇಲೆ ನಮ್ಮ ಕುಲ ದೇವರುಗಳಿರ್ತಾರಲ್ಲ, ಅಂದ್ರೆ ಮನೆ ದೇವರುಗಳು, ಮನೆ ದೇವರುಗಳ ಮೇಲೆ ಪೂಜೆ ಮಾಡ್ತಾರೆ.
ಹಾ ಹಾ
ಇಲ್ಲಿ ನಮ್ಮ ನಿಮಿಷಾಂಬ ಹತ್ರ ಹರಿಯೋ ನದಿನಲ್ಲಿ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುವಂತ ಒಂದು ಒಳ್ಳೆ ಪೂಜೆ ಮಾಡ್ತಾರೆ.
ಹಾ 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 ಹಾ.
ಒಂದು ಅದ್ಭುತವಾದ ಕ್ಷೇತ್ರ ಇದು.
ಹ್ಮ್.
ಆ ಒಂದು ಹರಿಯೋ ನದಿಲಿ ಆ ಪೂಜೆ ಒಂದು ಮಾಡಿಸ್ಕೊಂಡ್ಬಿಟ್ರೆ ನಿಮ್ಗೆ ಏನಾದರೂ ಕಷ್ಟಗಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟು.
ಹಾ. ಹ್ಮ್ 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 ಹ್ಮ್
ಈಗ ನಾವು ಕೂಡ ಮಾಡಿಸಿದ್ದೀವಿ. ಮಾಡಿಸಾದ್ಮೇಲೆ ಸ್ವಲ್ಪ ಮೊದಲೆಲ್ಲ ಸ್ವಲ್ಪ ಅಶಾಂತಿ, ನೆಮ್ಮದಿ ಇಲ್ಲ, ದುಡ್ಡಿದ್ರೂ ಒಂಥರ ಏನೋ ಮಾನಸಿಕವಾಗಿ ಒಂದು ನೋವು ಇವೆಲ್ಲ ಕಾಡ್ತಾ ಇತ್ತು.
ಹ್ಮ್ ಹ್ಮ್.
ಸೊ ಹೇಳಿದ್ನಲ್ಲ, ಕೆಲವರು ಸ್ನೇಹಿತರುಗಳಿಂದ ರಿಲೇಷನ್ಗೆ ಸಣ್ಣ ಪುಟ್ಟ ಆಗ್ತಾ ಇರತ್ತೆ. ಯಾರಿಗೆ ನಾವೇನು ಹ್ಮ್
ಅಕಸ್ಮಾತ್ ಏನಂದ್ರೆ ಆಕ್ಚುಲಿ ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತು? ಯೂಟ್ಯೂಬ್ ಇಂದ ಗೊತ್ತಾಯ್ತಾ ಇಲ್ಲ ನೀವು ಪರ್ಸನಲ್ ಇಂದ ಮೊದ್ಲೇ ಬರ್ತಾ ಇದ್ರ?
ಇಲ್ಲ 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 ಯೂಟ್ಯೂಬಿಂದನೇ, ಯೂಟ್ಯೂಬಲ್ಲೇ ನೋಡಿ ಅಲ್ಲಿ ನೋಡಿ.
ಹೌದಾ? ಓಕೆ ಓಕೆ ಓಕೆ. ಹಾ ಹಾ.
ಯಾಕಂದ್ರೆ ತಾಯಿ ಕಬ್ಬಾಳಮ್ಮ ಅಂದ್ರೆ ವಿಶೇಷವಾದ ಶಕ್ತಿ, ಆ ತಾಯಿ ಚಮತ್ಕಾರನೇ ಬೇರೆ ಅಲ್ವಾ?
ಹೌದೌದು, ಬಹಳ ಹ್ಮ್
ಬರೋ ಭಕ್ತರುಗಳನ್ನ ತನ್ನ ಮಕ್ಕಳನ್ನ ಈಗ ತಾಯಿ ಹೇಗೆ ಸಾಕ್ತಾಳೆ, ಹೇಗೆ ಆಶೀರ್ವಾದ ಮಾಡ್ತಾಳೆ, ಅದೇ ರೀತಿ ಈ ತಾಯಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಬರೋ ಭಕ್ತರುಗಳಿಗೆ ಏನೇ ಸಮಸ್ಯೆ ನೋಡಿ, ಫೈನಾನ್ಸ್ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೆಲವರು ಲಾಸ್ಟ್ ಟೈಮ್ ನಮ್ಮ ಸ್ನೇಹಿತರು ಅವ್ರು ಸ್ವಲ್ಪ ಮದುವೆ ಒಂದು ಐದಾರು ವರ್ಷ ಆಗಿತ್ತು, ಮಕ್ಕಳಾಗಿರ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಸಿಕ್ಸ್ ಮಂತ್ಸಲ್ಲಿ ಅವ್ರಿಗೊಂದು ಒಳ್ಳೆ ನ್ಯೂಸು ಬಂತು.
ಹ್ಮ್ ಹ್ಮ್.
ಆಮೇಲೆ ಏನಾದರೂ ಈಗ ಕೆಲವ್ರು ಹೇಳ್ತಾರೆ, ಅದು ನಾನು ನಂಬಲ್
ಅಂದ್ರೆ ಬರೋ ಭಕ್ತಾದಿಗಳು ನೂರ್ ಪರ್ಸೆಂಟ್ ನಂಬ್ಕೊಂಡ್ ಬರ್ಬೋದಾ ಇಲ್ಲ ಅಮ್ಮನ್ನ?
Two hundred percent two hundred percent ಒಳ್ಳೆ ಚಮತ್ಕಾರ ನಡೆಯುತ್ತೆ.
Two hundred percent ಬರ್ಬೋದು. ಹಾ
ಆಮೇಲೆ ಇದೊಂದು ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ಈ ಕ್ಷೇತ್ರದಲ್ಲಿ ವಿಶೇಷವಾದ ಪೂಜೆ ಮಾಡೋ ಟೈಮಲ್ಲಿ ಸಾಕ್ಷಾತ್ ಆ ತಾಯಿ ಸರ್ಪ ರೂಪದಲ್ಲಿ ಬಂದು ನಮಗೆ ಆಶೀರ್ವಾದ ಕೊಡ್ತಾಳೆ.
ಹಾ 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 ಓ
ಹಾಗೆ ಸರ್ಪ ರೂಪದಲ್ಲಿ ಆ ತಾಯಿ ದರ್ಶನ ಕೊಡ್ತಾಳೆ. ಇದು ವಿಶೇಷವಾದ ಚಮತ್ಕಾರ ನಡೆದು ಈ ಕ್ಷೇತ್ರದಲ್ಲಿ, ಈ ದೇವಸ್ಥಾನದಲ್ಲಿ.
ಹಾ ಹಾ
ಆ ತಾಯಿ ಬಗ್ಗೆ ಹೇಳ್ತಾ ಹೋದ್ರೆ ಒಂದ ಎರಡ ಸಾಕಷ್ಟಿದೆ. ಇಡೀ ಕರ್ನಾಟಕದ ಎಲ್ಲರೂ ಜನರು ದಯವಿಟ್ಟು ಬನ್ನಿ, ಈ ಒಂದು ಕ್ಷೇತ್ರಕ್ಕೆ ಬನ್ನಿ. ಯಾಕಂದ್ರೆ ನಾವು ಆರ್ಟಿಸ್ಟ್ ಆಗಿ ಹೇಳ್ತಾ ಇಲ್ಲ ಅಥವಾ ಏನಾದರೂ ಕಲಾವಿದರು ಅಂತ ಏನಿಲ್ಲಿ ಕಮ್ಮಿ, ನಿಮ್ಮ ಕಷ್ಟಗಳ ನಿವಾರಣೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಾನು ತಿಂಗಳಿಗೆ ಎರಡು ಎರಡು ಸರಿ ಬರ್ತಾ ಇರ್ತೀನಿ. ನಿಮಗೂ ಒಳ್ಳೇದಾಗಲಿ, ಆ ತಾಯಿನ ನೀವು ನಂಬಿ ನಿಮ್ಮ ಕಷ್ಟ ಎಲ್ಲ ನಿವಾರಣೆ ಆಗುತ್ತೆ. ಎಲ್ರಿಗೂ ನಮಸ್ಕಾರ.
ಸರ್, ಬಹಳ ಧನ್ಯವಾದಗಳು ಸರ್ ನಿಮಗೆ.
Thank you sir, thank you.
न हि शिवस्नेह न तु शिवप्रेम नोऽयं दयावान् करुणाकर। न वा प्रार्थय तं शिवं तव सुखाय शिव तु सम्पूर्णपरिपूर्णता हि शिव। न हि शिवस्नेह न तु शिवप्रेम।
ಇವಾಗ ಹರಿಯೋ ನೀರಲ್ಲಿ ಏನೋ ನೀವು ಮಾಡ್ತೀರಾ ಅಂತ ಹೇಳಿದ್ರಲ್ಲ ಸ್ವಾಮಿಗಳೇ, ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಡಿ.
ಹ್ಮ್
ಹರಿಯೋ ನೀರಿನಲ್ಲಿ ಸಮಸ್ಯೆಗಳು ಪರಿಹಾರ ಮಾಡ್ತೀರಾ ಇಲ್ಲಾಂದ್ರೆ ಏನು ಅಂತ ತಿಳಿ.
ಹ್ಮ್ ಹರಿಯ ನೀರಲ್ಲಿ ಅವರ ಕುಲದೇ ಕುಲದೇವತೆಯ ಹೆಸರಲ್ಲಿ ಅವರನ್ನು ಬಾಗಣ ಅರ್ಪಣೆ ಮಾಡಿ ಅಮ್ಮನವ್ರಿಗೆ ಅದನ್ನ ದೋಷಗಳು ಅಲ್ಲಿ ಮೂಲ ದೋಷಗಳಾಗಿರೋದು ಕೆಲವೊಂದು ನಾವೇನು ಇದನ್ನ ನಾವು ಪಬ್ಲಿಕ್ಕಲ್ಲಿ ಹೇಳೋದಕ್ಕಾಗಲ್ಲ.
ಹ್ಮ್
ಯಾಕೆಂದ್ರೆ ಇನ್ನೊಂದು ಏನಾಗ್ಬಿಡುತ್ತೆ ಅಂತಂದ್ರೆ ನಾನು ಮಾಡ್ತಾ ಇದ್ದೀನಿ ಅಂತ ಇನ್ನೊಬ್ಬನು ಮಾಡಕ್ ಹೋಗೋದು ಅದು ಒಳ್ಳೇದಾಗಲ್ಲ.
ಹ್ಮ್
ಅದು ಈಗ ಆಲ್ಮೋಸ್ಟ್ ಯಾರು ಮಾಡಲ್ಲ ಇಂಥ ಪೂಜೆಗಳನ್ನ. ಅದು ನಾವು ಮಾಡ್ತೀವಿ, ಮಾಡಿ ಅದನ್ನ ಅವ್ರಿಗೆ ಕಷ್ಟ ಕಲ್ಪನೆಗಳನ್ನೆಲ್ಲ ಪರಿಹಾರ ಮಾಡ್ಕೊಡ್ತೀವಿ. ಅದು ನಾವು ಈಗ ಓಪನ್ ಆಗಿ ನಾವು ಹೇಳೋದಕ್ಕಾಗಲ್ಲ ನಿಮಗೆ ನಾನು. ಅದು ಇನ್ನೊಬ್ಬ ವಿದ್ಯೆ ಕಲ್ ಕಲಿದೇ ಇರೋನು ಏನು ಮಾಡ್ತಾನೆ, ಅದು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೋಗೋದಕ್ಕಿಂತ ಅದು ನಮ್ಮಲ್ಲೇ ಇರಬೇಕು. ಆ ಶಕ್ತಿ ನಾವು ಕಲ್ತಿರೋ ವಿದ್ಯೆ ನಮ್ಮಲ್ಲೇ ಇರಬೇಕು, ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ಬೇಕು ಅನ್ನೋದು ನನ್ನ ಅನುಭವ.
ಹ್ಮ್ ಹ್ಮ್ ಸ್ವಾಮಿಗಳೇ, ಇನ್ನೊಂದು ಮಾತೇನಂದ್ರೆ, ಪ್ರಶ್ನೆ ಏನಂದ್ರೆ, ಭಕ್ತಾದಿಗಳು ಬಂದಿಲ್ಲಿ ಎಷ್ಟು ವಾರ ಬರ್ಬೇಕು?
ಹ್ಮ್ ಹ್ಮ್
ಖಚಿತವಾಗಿ ಬರ್ಬೇಕಾ, ಇಲ್ಲ ಅಂದ್ರೆ ನೀವು ಒಂದ್ಸರಿ ಬಂದು ಪೂಜೆ ಮಾಡ್ಕೊಂಡು ಹೋಗಿ ನಿಮ್ಮ ಹರಕೆ ಕಟ್ಕೊಂಡು ಹೋದ್ರೆ ಆಮೇಲೆ ಬರಂಗಿಲ್ಲ, ಆಮೇಲೆ ಬೇಕಾದ್ರೆ ಬಂದು ಪೂಜೆ ಮಾಡಿ ಅಂತ ಕೂಡ ಕೆಲವರು ಕಮೆಂಟ್ಸ್ ಹಾಕ್ತಾರೆ.
ಹ್ಮ್
ಎಷ್ಟು ವಾರಕ್ಕೆ ಬರ್ಬೇಕು? ಇವಾಗ ಹರಕೆ ಇಪ್ಪತ್ತೆರಡು ರೂಪಾಯಿ ಅಂತ ಹೇಳಿದ್ದೀರಾ ನೀವು, ಅದು ಕಟ್ಟಿದ ಮೇಲೆ ಎಷ್ಟು ವಾರ ಬರ್ಬೇಕು ಸ್ವಾಮಿಗಳೇ?
ಹ್ಮ್ ಖಂಡಿತವಲ್ಲ ಈ ಥರ ನಾವು ಇಷ್ಟು ವಾರ ಬನ್ನಿ ಅಂತ ನಾವು ಯಾರನ್ನೋ ಇವತ್ತವರೆಗೂ ನಾವು ಯಾರನ್ನೋ ಬನ್ನಿ ಅಂತ ಹೇಳೋದಕ್ಕೆ ಹೋಗಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವ್ರಿಗೆ ಕೆಲವ್ರಿಗೆ ಏನಾಗುತ್ತೆ ಅಂತಂದ್ರೆ ಈ ಕೆಲವ್ರಿಗೆ ಅಡ್ಜಸ್ಟ್ಮೆಂಟ್ ಆಗುತ್ತೆ, ನಾವು ದೇವ್ರ ಹತ್ರ ಹೋದ್ವಿ ತುಂಬ ಒಳ್ಳೇದಾಯ್ತು ಅಂತಾರೆ, ಕೆಲವ್ರು ಆಗಲ್ಲ ಅಂತ ಬ್ಯಾಡ್ ಕಮೆಂಟ್ ಮಾಡ್ಬೋದು.
ಹ್ಮ್ ಹಾ
ಯಾಕೆ ಅಂತಂದ್ರೆ ಅವ್ರಿಗೆ ಒಬ್ಬ ಮನುಷ್ಯ ಇಲ್ಲಿಗೆ ಬಂದು ನಾವು ದೇವ್ರ ಹತ್ರ ಬೇಡ್ಕೊಂತೀವಿ ಏನಂದ್ರೆ ಆತ್ಮಶುದ್ಧಿ, ದೇಹ ಶುದ್ಧಿ ಮತ್ತು ಮನಸ್ಸು ಶುದ್ಧಿ ಇತ್ತು ಖಂಡಿತವಾಗ್ಲೂ ಇತ್ತು ಅಂದ್ರೆ, ಆ, ಈಗ ನಾವು ಏನ್ ಮಾಡ್ತೀವಿ, ಸ್ನಾನ ಕೊಳೆ ಆದ್ರೆ ಸ್ನಾನ ಮಾಡ್ಕೊಂತೀವಿ.
ಹ್ಮ್
ಅದೇ ಥರ ಮನುಷ್ಯನಿಗೆ ನಮ್ಮ ದೇಹದಲ್ಲಿ ಶುದ್ಧೀಕರಣ ಇರಬೇಕು. ಶುದ್ಧೀಕರಣ ಮಾತಲ್ಲೇ ಆಗಲಿ, ದೇಹದಲ್ಲೇ ಆಗಲಿ, ಅವ್ರ ಮನಸ್ಥಿತಿ ಆಗಲಿ ಶುದ್ಧೀಕರಣವಾಗಿ ದೇವ್ರನ್ನ ಖಂಡಿತವಾಗ್ಲೂ ಬೇಡ್ಕೊಂಡ್ರೆ ಅದು ಪ್ರತಿಫಲ ಖಂಡಿತವಾಗ್ಲೂ ನೀಡ್ತಾರೆ. ನಾವು ಒಳಗಡೆ ಕೆಟ್ಟ ಮನ್ಸು ಮಾಡಿಕೊಂಡು ಮೇಲ್ಗಡೆ ನಾನು ಒಳ್ಳೇದು ಮಾಡಿ ಒಳ್ಳೇದು ಮಾಡಿ ಅಂತಂದ್ರೆ ಖಂಡಿತವಾಗ್ಲೂ ಯಾರಿಗೂ ದೇವ್ರು ಒಳ್ಳೇದು ಮಾಡಲ್ಲ ಅಲ್ವಾ?
ಹ್ಮ್ ಹ್ಮ್ ಹೌದು ಸ್ವಾಮಿಗಳೇ, ಇನ್ನೊಂದು ಮಾತೇನಂದ್ರೆ, ಇಲ್ಲಿ ಬರೋ ಭಕ್ತಾದಿಗಳಿಗೆ ಈ ಮತ್ತೆ ಕೋಟ್ಗಾರ್ನಹಳ್ಳಿಗೆ ಬಸ್ ಎಲ್ಲ ಇದೆಯಾ?
ಹ್ಞೂ ಹ್ಞೂ ಹಾಂ ಹಾಂ ಖಂಡಿತವಾಗ್ಲೂ ಇದೆ.
ಒಂದ್ ಕಂಪ್ನಿ
ಒಂದು ಹಾಫ್ ಆನ್ ಅವರ್ಗೂ ಮಾಗಡಿ ಮತ್ತು ರಾಮನಗರ ಮಧ್ಯೆ ಇರೋದ್ರಿಂದ, ಮಾಗಡಿ ರೂಟು ಜಾಲಮಂಗಲ ರೂಟು ಮತ್ತು ಮಾಗಡಿ ರೂಟ್ ಇರೋದ್ರಿಂದ ಹಾಫ್ ಆನ್ ಅವರ್ಗೂ ಹಾಫ್ ಆನ್ ಅವರ್ಗೂ ಬಸ್ ಬರ್ತಾ ಇರುತ್ತೆ. ಸಂಜೆ ನೈಟ್ ಎಂಟು ಗಂಟೆವರೆಗೂ ಬಸ್ ಬರ್ತಾ ಇರುತ್ತೆ. ಆನಂತರ ಇನ್ನೊಂದೇನು ಅಂತಂದರೆ, ಇಲ್ಲಿ ಬಂದು ಇಳಿದು ನಾನು ನಡ್ಕೊಂಡು ಹೋಗಬೇಕು ಮತ್ತು ಬಸ್ ಇಲ್ಲ ಅನ್ನೋ ಸಮಸ್ಯೆ ಖಂಡಿತವಾಗ್ಲೂ ಇಲ್ಲ. ಆಟೋದಲ್ಲಿ ಹೋಗ್ಬೇಕು ಅನ್ನೋ ಸಮಸ್ಯೆನೂ ಇಲ್ಲ. ಖಂಡಿತವಾಗ್ಲೂ ಬಸ್ಸು ಬರ್ತವೆ ಮತ್ತು ಜನಗಳು ಬರುವಂಥ ಸೌಕರ್ಯತೆ ಇದೆ ಇಲ್ಲಿ.
ಹ್ಮ್ ಬೆಂಗಳೂರಿಂದ ಬರ್ಬೇಕಂದ್ರೆ ಹೆಂಗ್ ಬರ್ಬೇಕು ಸ್ವಾಮಿ?
ಬೆಂಗಳೂರು ಬಂದರೆ ರಾಮನಗರದಿಂದನೂ ಬರ್ಬೋದು ಅಥವಾ ಮಾಗಡಿಯಿಂದನೂ ಬರ್ಬೋದು. ಎರಡು ಕಡೆನೂ ಅವ್ರು ಎಲ್ಲೆಲ್ಲಿ ಅಡ್ಜಸ್ಟ್ ಇದಾಗಿರುತ್ತೋ ಅಲ್ಲಿ ಖಂಡಿತವಾಗ್ಲೂ ಬರ್ಬೋದು ಅವರು.
ಹ್ಮ್ ಹ್ಮ್
ಇದೇನು ಹುಡುಕ್ಬೇಕು ಅನ್ನೋದೇನು ಇಲ್ಲ, ಇದನ್ನ ಮೇನ್ ರೋಡಲ್ಲೇ ಖಂಡಿತವಾಗ್ಲೂ ಇದೆ.
ಮೇನ್ ರೋಡಲ್ಲೇ. ಆಯ್ತು ಸ್ವಾಮಿಗಳೇ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ, ಬಹಳ ಧನ್ಯವಾದಗಳು.
ಹ್ಞೂ ಹ್ಞೂ ನಮಸ್ಕಾರ.